S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಮಾಧ್ಯಮದ ಎಲ್ಲ ಸಂಗಾತಿಗಳೇ, ಇಲ್ಲಿ ನಾವೊಂದು ರೈತ ಹಿತರಕ್ಷಣಾ ಸಮಿತಿ ಅಂತ ಮುಳಬಾಗಲ್ ತಾಲೂಕಲ್ಲಿ ಮಾಡಿದ್ದೀವಿ. ಇದರಲ್ಲಿ ಪಕ್ಷ ರಹಿತ ಪಕ್ಷ ರಹಿತವಾಗಿ ನಾವಿಲ್ಲಿ ಒಟ್ಟುಗೂಡಿಸ್ತಾ ಇದ್ದೀವಿ. ಮತ್ತು ಎಲ್ಲ ಸಂಘಟನೆಗಳನ್ನು ಆಹ್ವಾನ ಮಾಡಿದ್ದೀವಿ. ಹಲವು ಸಂಘಟನೆಗಳು ಇದಕ್ಕೆ ಬೆಂಬಲ ನೀಡಿವೆ ಮತ್ತು ಪಕ್ಷದ ಮುಖಂಡರನ್ನೇ ಭಾಗವಹಿಸಿದ್ದಾರೆ. ಇದರ ಉದ್ದೇಶ ಏನಂದರೆ, ಫಾರೆಸ್ಟ್ನವರು ತನ್ನ ನಿಯಮಗಳನ್ನು ಮೀರಿ ಕಾನೂನುಗಳನ್ನು ಪಕ್ಕಕ್ಕಿಟ್ಟು ಸರ್ವಾಧಿಕಾರಿಯಾಗಿ ಏನು ವರ್ತನೆ ಮಾಡ್ತಾ ಇದ್ದಾರೋ ಅದರ ವಿರುದ್ಧವಾಗಿ ನಾವು ಇವತ್ತು ಎಲ್ಲರೂ ಒಟ್ಟುಗೂಡಿ ಹೋರಾಟವನ್ನು ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಅವರು ಸರ್ವಾಧಿಕಾರಿ ಹೆಂಗೆ ಅಂತಂದರೆ, ಮೊನ್ನೆ ಬಿಸಿನಹಳ್ಳಿ ಹತ್ರ ಅಗರ ಫಾರೆಸ್ಟ್ ಬಗ್ಗೆ ಸೇರಿದರು. ಆವಾಗ ಎಲ್ಲ ರೈತರು, ನಮ್ಮ ಶ್ಯಾಮೇಗೌಡರ ಮುಖಂಡರು, ಇವರೆಲ್ಲರೂ, ಮಂಜು ಇವರೆಲ್ಲರೂ ಬಹುಭಾಗ ಅಲ್ಲೇ ಇದ್ದರು. ಅವರ ಜೊತೆಯಲ್ಲಿ ಮಾತಾಡುವಾಗ ನಾವು ಓಲ್ಡ್ ಮ್ಯಾಪ್ ಅನ್ನು ಮಾಡ್ತೀವಿ, ಜಂಟಿ ಸರ್ವೆ ಈಗ ಮಾಡಲ್ಲ ಅಂತಂದರು. ಅಲ್ಲಿ ಮಾತಾಡಿದ್ದೊಂದು, ಈಗ ವರ್ತನೆ ಮಾಡ್ತಾ ಇರೋದೊಂದು. ಅಲ್ಲಿ ಜಂಟಿ ಸರ್ವೆ ಆಗುವವರೆಗೂ ಯಾರಿಗೂ ನೋಟಿಸ್ ಕೊಡಬಾರ್ದು ಅಂತ. ಆದರೆ ಈಗ ಜಂಟಿ ಸರ್ವೆ ಆಗಿಲ್ಲ, ಎಲ್ರಿಗೂ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಅಂದರೆ ಮಾತಾಡೋದೊಂದು, ನಡೆಯೋದಂದ್ರೆ ಏನರ್ಥ? ನಮ್ಮೆಲ್ಲರ ಕೂಗು ಒಂದೇ. ಏನು ನೋಟಿಫಿಕೇಶನ್ ಒಂಬೈನೂರಲ್ಲಿ ಮಾಡಿದಾರೋ, ಗೂಕುಂಟೆ ಫಾರೆಸ್ಟ್ ಒಂಬೈನೂರ ಹದಿನೈದರಲ್ಲಿ ಮಾಡಿದಾರೋ, ಅದರ ಪ್ರಕಾರ ನೀವಿರಿ. ರಿಸರ್ವ್ ಫಾರೆಸ್ಟ್ ಒಳಗಡೆ ಯಾವ ರೈತರು ಬರೋದಿಲ್ಲ. ನೀವು ಇಪ್ಪತ್ತೆರಡರ ವರ್ಕಿಂಗ್ ಪ್ಲಾನ್ ಅಂತೇಳಿ ಇವರು ಐದು ವರ್ಷಕ್ಕೊಂದು ಬಾರಿ ಮಾಡ್ತಾರೆ ಇದನ್ನು. ನಮ್ಮ ಫಾರೆಸ್ಟ್ನವರು ಎಷ್ಟು ಒತ್ತುವರಿ ಮಾಡಿದ್ದಾರೆ ಅದನ್ನು ಸೇರಿಸ್ಕೊಂಡು ಬಿಡೋದು. ಈ ವರ್ಕಿಂಗ್ ಪ್ಲಾನನ್ನು ನಾವು ಒಪ್ಪೋದಿಲ್ಲ. ಸಾವಿರದ ಒಂಬೈನೂರ ಆರರ ಮ್ಯಾಪ್ ಏನಿದೆಯೋ, ಸಾವಿರದ ಒಂಬೈನೂರ ಹದಿನೈದರ ಮ್ಯಾಪ್ ಏನಿದೆಯೋ ಅದರ ಪ್ರಕಾರನೇ ನಾವೆಲ್ಲರೂ ಇರಬೇಕು. ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಆ ನಿಯಮಗಳನ್ನು ಪಾಲನೆ ಮಾಡಬೇಕು, ನಿಯಮಗಳ ಪ ಪ್ರಕಾರ ಎಲ್ಲರೂ ಇರಬೇಕು ಅಂತಕ್ಕಂಥ ಒಂದು ಕೂಗಿನ ಮೇಲೆ ನಾವೆಲ್ಲರೂ ಒಂದಾಗಿದ್ದೀವಿ. ನಿಯಮಗಳನ್ನು ಮೀರಿ ನಮ್ಮೆಲ್ಲ ರೈತರಿಗೆ ಏನೋ ತೊಂದರೆ ಕೊಟ್ಟರೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ಇಲ್ಲಿ. ಆ ತೀರ್ಮಾನದ ಪ್ರಕಾರ ಸೋಮವಾರ ಮುಳಬಾಗಲ್ ತಾಲೂಕು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಹತ್ತು ಗಂಟೆಗೆ ನಮ್ಮೆಲ್ಲ ಸಂಘಟನೆಯವರು, ಎಲ್ಲ ಮುಖಂಡರು ಸೇರಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಹೋರಾಟಕ್ಕೆ ಸರ್ಕಾರ ಗಮನ ಹರಿಸ್ಬೇಕು, ಡಿ ಸಿ ಅವರು ಗಮನ ಹರಿಸ್ಬೇಕು, ತಹಸೀಲ್ದಾರ್ ಅವರ ಪ್ರೆಸೆಂಟ್ ಇರಬೇಕು.
ಎ ಡಿ ಎಲ್ ಆರ್ ಅಲ್ಲಿರಬೇಕು, ಫಾರೆಸ್ಟ್ನವರು ಇರಬೇಕು ಅಂತಕ್ಕಂಥ ಆ ಒಂದು ಕೂಗಿನ ಮೇಲೆ ನಾವೆಲ್ಲರೂ ಒಟ್ಟಿಗೆ ತಹಸೀಲ್ದಾರ್ ಆಫೀಸ್ ಹತ್ರ ಹತ್ತು ಗಂಟೆಗೆ ಸೇರಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಇದಕ್ಕೆಲ್ಲ ರೈತರು ಎಲ್ಲರೂ ಸಹಕರಿಸಬೇಕು, ಅಧಿಕಾರಿಗಳನ್ನು ಸಹಕರಿಸಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ. ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ನಿಮ್ಗೆಲ್ರಿಗೂ ಪರಿಚಯ ಇರೋರೆ. ಇಲ್ಲಿ ಇಲ್ಲಿ ಇದ್ರ ಬಗ್ಗೆ ಒಂದಷ್ಟು ಎಲ್ಲ ನಮ್ಮ ಸಂಘಟನೆಯ ಹೆಸರು ಮತ್ತು ಹೆಸರುಗಳನ್ನು ವಿಜಯ್ ಕುಮಾರ್ ಪರಿಚಯ ಮಾಡ್ತಾರೆ. ಮತ್ತೆ ಇವರು ಯಾರು, ಈ ರೇಂಜರ್ ಯಾವ ರೀತಿ ನಡೀತಾ ಇದೆ ಅಂತೇಳಿ ಸಾಮೇಗೌಡರು ಮಾತಾಡ್ತಾರೆ.